Welcome to my channel. Seetharama ಧಾರಾವಾಹಿಯಲ್ಲಿ ಇದೀಗ ಸಿಹಿ ಸಾವಿನ ಅನುಮಾನದ ಹುತ್ತ ಅಶೋಕ ಮತ್ತು ಸತ್ಯ ಚಿಕ್ಕಪ್ಪನ ಮನಸ್ಸಲ್ಲಿ ಕಗ್ಗಂಟಾಗಿ ಉಳಿದಿದೆ. ಇದು ಸಹಜ ಸಾವಲ್ಲ, ಅಪಘಾತದ ಹಿಂದೆ ಯಾರದ್ದೋ ಕೈವಾಡ ಇದೆ ಎಂದು ಈ ಹಿಂದೆಯೇ ಅಶೋಕ ಅನುಮಾನ ವ್ಯಕ್ತಪಡಿಸಿದ್ದಾನೆ. ಅಷ್ಟೇ ಅಲ್ಲ, ರಾಮ್ ಮತ್ತು ಸೂರಿ ಬಳಿಯೂ ಹೇಳಿಕೊಂಡಿದ್ದ. ಆದರೆ ಅವರ್ಯಾರೂ ಅಶೋಕನ ಮಾತನ್ನು ನಂಬಿರಲಿಲ್ಲ. ಇದೀಗ ಇದೇ ಅನುಮಾನ ಸತ್ಯ ಚಿಕ್ಕಪ್ಪನಿಗೂ ಬಂದಿದೆ. ಅದರಂತೆ ಸಿಹಿಯ ಸಾವಿನ ತನಿಖೆಗೆ ಇಳಿದಿದ್ದಾನೆ. ಇನ್ನೊಂದು ಕಡೆ ಅಸ್ಥಿ ವಿಸರ್ಜನೆ ಸಲುವಾಗಿ ದೇವಸ್ಥಾನಕ್ಕೆ ರಾಮನ ಜತೆಗೆ ಸೀತಾ ಸಹ ಆಗಮಿಸಿದ್ದಾಳೆ. ಆದರೆ ಅಚ್ಚರಿ ರೀತಿಯಲ್ಲಿ ಅಸ್ಥಿ ಕಾಣಿಸುತ್ತಿಲ್ಲ. ಇನ್ನೊಂದು ಬದಿಯಲ್ಲಿ ದೇವಸ್ಥಾನದ ಅಂಗಳದಲ್ಲಿಯೇ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದಿದೆ. ಆ ಕಾರ್ಯಕ್ರಮದಲ್ಲಿ ಸುಬ್ಬಿ ಶ್ರೀಕೃಷ್ಣನ ವೇಷ ಹಾಕಿ ಕುಣಿದಿದ್ದಾಳೆ. ಸೀತಾ ಸಹ ಅಲ್ಲಿಗೆ ಬಂದು ಮಗಳು ಸಿಹಿಯೇ ಕುಣಿಯುತ್ತಿದ್ದಾಳೆ ಎಂದು ಕಣ್ತುಂಬಿಕೊಂಡು ತಾನು ಸಹ ವೇದಿಕೆ ಮೇಲೆ ಏರಿ ಸುಬ್ಬಿ ಜೊತೆ ನಂದನಂದನಾನನ ಶ್ರೀಕೃಷ್ಣ ಹಾಡಿಗೆ ಹೆಜ್ಜೆ ಹಾಕಿದ್ದಾಳೆ. ಇತ್ತ ದೇಸಾಯಿ ಮನೆಯಲ್ಲಿ ಸತ್ಯನ ವರ್ತನೆ ಕಂಡ ಭಾರ್ಗವಿ ನೇರವಾಗಿ ರುದ್ರಪ್ರತಾಪ್ಗೆ ಫೋನ್ ಮಾಡಿ ಸಿಹಿ ಅಪಘಾತವಾದ ಸ್ಥಳದಲ್ಲಿನ ಸಿಸಿಟಿವಿ ಫೂಟೇಜ್ಗಳನ್ನು ಡಿಲೀಟ್ ಮಾಡಿಸಬೇಕು ಎಂದಿದ್ದಾಳೆ. ಆ ಕೆಲಸ ಅವತ್ತೇ ಆಗಿದೆ ಎಂದು ರುದ್ರಪ್ರತಾಪ್ ಹೇಳಿದ್ದಾನೆ. ಇದರಿಂದ ನಿಟ್ಟುಸಿರು ಬಿಟ್ಟಿದ್ದಾಳೆ ಭಾರ್ಗವಿ. ಈ ನಡುವೆಯೇ ಅಶೋಕ್ಗೆ ಫೋನ್ ಮಾಡಿದ ಸತ್ಯ, ಸಿಹಿ ಅಪಘಾತ ಆದ ದಿನದ ಆ ರಸ್ತೆಯಲ್ಲಿನ ಎಲ್ಲಾ ಸಿಸಿಟಿವಿ ಫೂಟೇಜ್ ಡಿಲೀಟ್ ಆಗಿದೆ. ಅದನ್ನ ರಿಟ್ರೀವ್ ಮಾಡಿಸೋದು ಹೇಗೆ ಎಂದು ಅಶೋಕನನ್ನು ಕೇಳಿದ್ದಾನೆ. ಆ ಕಡೆಯಿಂದ ಅಂದರೆ ಸಿಹಿಯದ್ದು ಸಹಜ ಸಾವಲ್ಲ, ಪ್ಲಾನ್ ಮರ್ಡರ್ ಎಂದು ನಿಮಗೂ ಅನಿಸಿದೆಯಾ ಚಿಕ್ಕಪ್ಪ ಎಂದು ಅಶೋಕ ಕೇಳಿದ್ದಾನೆ. ಹೌದು, ಇದರಲ್ಲಿ ಏನೋ ಇದೆ ಎಂದಿದ್ದಾನೆ ಸತ್ಯ. ಈ ಬಗ್ಗೆ ರಾಮ್ಗೆ ಮತ್ತು ತಾತನಿಗೆ ಹೇಳಿದ್ರೂ ಅವರು ನನ್ನ ಮಾತು ನಂಬಲಿಲ್ಲ. ಈಗ ನೀವಾದ್ರೂ ನಂಬ್ತಿದ್ದೀರಲ್ಲ, ಅಷ್ಟೇ ಸಾಕು ಎಂದಿದ್ದಾನೆ. ಸಿಹಿ ಸಾವಿಗೆ ನ್ಯಾಯ ಕೊಡಿಸಬೇಕು, ನಾವಿಬ್ಬರು ಸೇರಿ ಒಟ್ಟಿಗೆ ಹೋರಾಡೋಣ ಎಂದು ಅಶೋಕ್ಗೆ ಹೇಳಿದ್ದಾನೆ ಸತ್ಯ. ಅಲ್ಲಿಗೆ ಈ ಜೋಡಿ ಒಂದಾಗಿದೆ. ಇನ್ಮುಂದೆ ಭಾರ್ಗವಿಯ ಒಂದೊಂದೇ ಮುಖವಾಡ ಕಳಚುವ ಸಾಧ್ಯತೆ ಇದೆ. ನಾನು ಯಾರಿಗೂ ಕಾಣಿಸ್ತಿಲ್ಲ, ನಾನು ಮಾತನಾಡಿದ್ದು ಯಾರಿಗೂ ಕೇಳಿಸ್ತಿಲ್ಲ, ನಾನು ಎಲ್ಲರಿಗೂ ಕಾಣೋ ಥರ ಮಾಡು ದೇವರೇ ಎಂದು ಕೇಳಿಕೊಂಡಿದ್ದಾಳೆ ಸಿಹಿ. ದೇವಸ್ಥಾನದ ಆವರಣದಲ್ಲಿ ಸರ್ಕಸ್ ಮಾಡುತ್ತಿದ್ದಾಳೆ ಸುಬ್ಬಿ. ಅದೇ ಸುಬ್ಬಿಯನ್ನು ನೋಡಿದ ಸಿಹಿ, ಏ ನೀನು ಕಳ್ಳಿ ಅಲ್ವಾ ಎಂದಿದ್ದಾಳೆ. ಸಿಹಿ ಮಾತು ಸುಬ್ಬಿಗೂ ಕೇಳಿಸಿದೆ, ಸಿಹಿಯೂ ಕಂಡಿದ್ದಾಳೆ. ಅಲ್ಲಿಗೆ ನಾನು ಇವಳಿಗೆ ಕಾಣಿಸ್ತಿದ್ದೀನಿ ಅಂದುಕೊಂಡಿದ್ದಾಳೆ ಸಿಹಿ. ಮುಂದೇನಾಗಲಿದೆ ಎಂಬುದು ನಾಳಿನ ಎಪಿಸೋಡ್ನಲ್ಲಿ ತಿಳಿಯಲಿದೆ.